ಸರ್, ನಿಮ್ಮ ಹೆಸರು?
ನಂಜಪ್ಪಗೌಡ ಅಂತ.
ಸರ್, ನಿಮ್ಮ ಹೆಸರು?
ದಕ್ಷಿಣಾಮೂರ್ತಿ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರ್ಬೇಕು?
ದೇಶದ ದೃಷ್ಟಿಯಿಂದ
modi ಅವರು ಅಂತ ಹೇಳ್ತೀರಿ.
ಮೋದಿಯವರೇ ಬರಬೇಕು.
ಹೌದು ಸರ್, ಈ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಯಾರೂ ಇಲ್ಲ.
ನೀವೇನು ಹೇಳ್ತೀರಿ
ಈ ಬಚ್ಚ ನನ್ನ ಮಕ್ಕಳಿಗೆ ಕೊಟ್ಟರೆ ಆಗಲ್ಲ.
ಯಾರೂ ಇಲ್ಲ.
Modi is a prime minister, ಎಲ್ರಿಗೂ ಒಳ್ಳೇದಾಗ್ತದೆ,
Good person.
ಸರ್?
ಹಾಂ, ಹೇಳಿ ಹೇಳಿ ಹೇಳಿ.
ದೇಶ ಭದ್ರವಾಗಿರ್ತದೆ. ಈಗ ನೋಡಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಆ ಪಾಕ್ ಆಕ್ಯುಪೈಡ್ ಈಗ ಒದ್ದು ಕಿತ್ಕೊಂತಾರೆ.
ಹಾಂ,
ಈ congressನವ್ರು ಏನು ಮಾಡೋದು? ದೇಶ ಡಿವೈಡ್ ಮಾಡಿರು. ಹೋಗ್ಕೊಳ್ಳಿ, ಸ್ವತಂತ್ರ ಬಂದು 75 ವರ್ಷ ಎಷ್ಟು ವರ್ಷ ಆಯಿತು? ಹೋಗ್ಕೊಳ್ಳಿ, ಜನಗಳಲ್ಲಿ ದೇಶಭಕ್ತಿ, ರಾಷ್ಟ್ರಭಕ್ತಿ, ದೇಶ ಪ್ರೇಮ ಬರೋಂಥ ಏನೇನೋ ಕ್ರಿಯೇಟ್ ಮಾಡಿದಾರಾ? ಇಷ್ಟು ವರ್ಷ ರೂಲ್ ಮಾಡಿ ಏನು ಸುಖ ಇಲ್ಲ.
ಸರ್, ನರೇಂದ್ರ modiji ಅವರ 9 ವರ್ಷದ ಆಡಳಿತ ಅವಧಿ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರ ಆಡಳಿತದ ಬಗ್ಗೆ ಏನು ಮಾತಾಡೋಗಿಲ್ಲ. ಇಂಟರ್ನ್ಯಾಷನಲ್ ಲೆವೆಲಲ್ಲಾಗಲಿ ನಮ್ಮ ದೇಶದ ಇದರಲ್ಲಾಗಲಿ ಸಾಕಷ್ಟು ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಇವರು ತುಂಬ ಉತ್ತಮವಾಗಿ ಮಾಡಿದ್ದಾರೆ. ಇಂತಹ ಪ್ರೈಮ್ ಮಿನಿಸ್ಟ್ರ್ ಬೇಕು ನಮಗೆ. ಹೀಗೆ ಒಳ್ಳೆಯದಾಗಿ ಹೋಗಲಿ ಅಂತ ನಮ್ಮ ಅಭಿಪ್ರಾಯ.
ಸರ್, ನೀವೇನು ಹೇಳ್ತೀರಿ?
ಸೊ ಈಗ congressನಲ್ಲೇ ಮೊದಲು ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದ, ಅಪ್ರಿಷಿಯೇಟ್ ಮಾಡ್ತೀವಿ. ಅದೇ ಥರ modi ಚೆನ್ನಾಗಿ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಇವನೇ ಇರಬೇಕು.
ಸರ್, ಈಗ ಆರ್ಟಿಕಲ್ 370 ರದ್ದ ಬಗ್ಗೆ
ತುಂಬ ಸಂತೋಷ. ನಾನು ಇಂಡಿಯನ್ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ತುಂಬ ಸಂತೋಷ.
370 ಆರ್ಟಿಕಲ್ ರದ್ದು ಮಾಡಿದ್ದಾರೆ, POK ನಮ್ಮ ವಶ ಆಗಿದೆ. ಆದರೆ ಅಲ್ಲಿ ಎಲ್ಲ ಬೇರೆಯವರು ಬಂದು ಕುಂತಿದ್ದಾರೆ. ಅವ್ರನ್ನೆಲ್ಲ ತಳ್ಳಿ ನಮಗೆ ತರಬೇಕು. ಅವ್ರನ್ನೂ ಎಲ್ಲರನ್ನೂ ತಬ್ಕೊಂಡು ನಮ್ಮೊಳಗೆ ತಂದರೆ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ.
ನೋಡಿ, ಅಲ್ಲಿ ಪಂಡಿತರನ್ನೆಲ್ಲ ಒಡೆದು ಓಡಿಸಿರು.
ಅಷ್ಟಂತ ನಾನು ಅಭಿಪ್ರಾಯ ಹೇಳಬೇಕು.
congress ಗೌರ್ಮೆಂಟ್ ಏನು ತಗೊಂತ ಆ್ಯಕ್ಷನ್ನು? ಈಗ ಇವ್ರು ಬಂದು ಏನೇನೋ ಮಾಡ್ತಾರೆ, ಅವ್ರಿಗೆ ಪರ್ಮನೆಂಟ್ ಜಾಗ
ಈಗ ಕಾಶ್ಮೀರಿ ಪಂಡಿತರಿಗೆ ನ್ಯಾಯ ಸಿಗ್ತಿದೆ ಅಂತ ಹೇಳಿ
ನ್ಯಾಯ ಸಿಗ್ತದೆ. ಹೌದು,
ಸರ್. ಅದೇ ರೀತಿ ನರೇಂದ್ರ modiji ಅವರ 9 ವರ್ಷದ ಆಡಳಿತ, 70 ವರ್ಷದ congress ಆಡಳಿತ, ಎರಡನ್ನು ಕಂಪೇರ್ ಮಾಡೋದಾದರೆ
ಬೆಸ್ಟ್ ಮೋದಿದು ಬೆಸ್ಟ್ ಬೆಸ್ಟ್.
ಬೆಸ್ಟ್ ಅಂತ ಹೇಳ್ತೀರಿ.
ಹೌದು, ವಿತ್ ಆಲ್ ರೆಸ್ಪೆಕ್ಟು.
ಅವರ ವ್ಯಕ್ತಿತ್ವದ ಬಗ್ಗೆ
ಆ ಹೇಳಂಗೆ ಇಲ್ಲ,
modi ಬಗ್ಗೆ ಯಾರೂ ಮಾತಾಡುವ ಹಾಗೆ ಇಲ್ಲ. ಆತ ಒಂಥರ ಏಕ ಚಕ್ರಾಧಿಪತಿ ಇದ್ದಂಗೆ. ಅವ್ರು ಏನು ಡಿಸಿಷನ್ ತಗೊಳ್ತಾರೆ ಅದು ದೇಶಕ್ಕೆ ಹಿತವಾಗಿರುತ್ತೆ, ಜನಗಳಿಗೆ ಹಿತವಾಗಿರುತ್ತೆ.
ಅದು ಕರೆಕ್ಟಾಗಿ
ಇನ್ನು 50-100 ವರ್ಷದ ಮುಂದಾಲೋಚನೆ ಮಾಡಿ ಅವರು ಎಲ್ಲ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಈಗ ಕೈ ತೊಳ್ಕೊಳ್ಳೋಂಥ ಕೆಲಸ ಮಾಡೋದಿಲ್ಲ ಅವರು.
ಅಲ್ಲ. ಇಲ್ಲಿ ಕೇಳಿ, ಜಾತಿ ಭೇದ ಇಲ್ಲ, ಜಾತಿ ಭೇದ ಇಲ್ಲ ಅಂತ congressನಲ್ಲಿ ಇರ್ತಾರೆ.
ಹಾಗಾಗಿ
ಇಂಡಿಯಾಕ್ಕೊಂದು ರೂಲು, ಕಾಶ್ಮೀರಕ್ಕೊಂದು ರೂಲು. ಯಾರು ತಂದಿದ್ದು? ಇವರು ದೇಶಭಕ್ತರಾ? ಅದು ಇಂಪಾರ್ಟೆಂಟ್.
ಸರ್, ಅದೇ ರೀತಿ ಈಗ ನರೇಂದ್ರ modiji ಅವರನ್ನು ಸೋಲಿಸಬೇಕು ಅಂತೇಳಿ ಎಲ್ಲ ಪಕ್ಷಗಳು ಒಟ್ಟಾಗಿ ಇಂಡಿಯಾ ಅಂತೇಳಿ ಗಠಬಂಧನ್ ಮಾಡಿದೆ, ಇದರ ಬಗ್ಗೆ ಏನು ಹೇಳ್ತೀರಿ
ಹಾಂ ಹಾಂ, ಅದ್ರ ಬಗ್ಗೆ ಅವರು ಸಕ್ಸಸ್ ಆಗೋದಿಲ್ಲ. ಆದರೆ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅನೌನ್ಸು ಮಾಡಲ್ಲ, ಯಾರು ಯಾರೂ ಹೋಗಲ್ಲ, ಫೇಲ್ಯೂರ್ ಆಗ್ತದೆ.
ಅದು ಘಟಬಂಧನ ಅಲ್ಲ, ಚಟಬಂಧನ.
ಹಾಂ ಹಾಂ, ಅದು ಉದ್ಧಾರ ಆಗಲ್ಲ ಬಿಡಿ.
ಚಟಬಂಧನ ಅದು ಘಟಬಂಧನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಬ್ಬರಿದ್ದೇನೆ ಚಕ್ರಾಧಿಪತ್ಯ ನಡೆಸೋದು ಕಷ್ಟ. 50 ಜನ ಕೂಡಿ ಒಂದು ತಟ್ಟೆ ಕಪ್ಪೆ ಹಾಕಿದಾಗ ಆಗ್ತದೆ, ಜಂಪ್ ಆಗ್ತಾರೆ. ಹಾಗಾಗಿ ಸಾಧ್ಯ ಇಲ್ಲ. ಅವರಿಗಿಂತ ಇವತ್ತು ಮೋದಿಗಿಂತ ಉತ್ತಮವಾದ ನಾಯಕರು ಯಾವ ಪಕ್ಷದಲ್ಲೂ ಕಾಣೋದಿಲ್ಲ. ಹಾಗಾಗಿ ಜನಗಳಿಗೆ ಮೋದಿನೇ ನಮ್ಮ ನಾಯಕ ಅಂತ ಹೇಳ್ಬೋದು.
ಸರ್? ಈಗ ಪಂಚರಾಜ್ಯಗಳ ಎಲೆಕ್ಷನ್ ಆಯಿತು. ತೆಲಂಗಾಣದಲ್ಲಿ congress ಬಂತು, ಉಳಿದ ಕಡೆ 3 ಕಡೆ BJP ಬಂತು. ಅದು ಆದ ತಕ್ಷಣ ಗಠಬಂಧನ್ ಲೂಸ್ ಆಗಿದೆ ಅಂತ ಅನಿಸ್ತಿದೆಯಾ ಸರ್?
ಗಠಬಂಧನ್ ಲೂಸ್ ಆಗಿದೆ ಅಂತಲ್ಲ, ಅದು ಯಾವಾಗಲೂ ಲೂಸೇ ಆಗಿರೋದು. ಏನೋ ಅವರು ಅಪ್ಪಿತಪ್ಪಿ ಸ್ವಲ್ಪ ಬಂದಿದ್ದಾರೆ, ಇಲ್ಲ ಅಂತಲ್ಲ. congress ಬರಬಾರ್ದಂತಿಲ್ಲ, ಅವರಲ್ಲಿ ಒಳ್ಳೆ ನಾಯಕಿದ್ದರೆ ಬಂದರೆ ತಪ್ಪಿಲ್ಲ, ಅಲ್ಲಿ ಅಂಥ ನಾಯಕರಿಲ್ಲ. ಅದು ಒಂದೇ ಒಂದು ಸೀಟ್ ಬಂದಿದೆ, ಅವರ ಅದೃಷ್ಟ ಆಯಿತಾ.
ಝೀರೋ ಇದ್ದಿದ್ದು ಬಂದ
ಬಂದಿದ್ದೆ ಅದದು ಚಂದ್ರಶೇಖರ ಅವರು ಇದ್ದಾರಲ್ಲ, ಅವರು ಬಂದಿದ್ದರೆ ಅವ್ರು ಬರೋ ಒಂದು ಇದಿತ್ತು, ಇಲ್ಲ ಇವರು ಇದಿತ್ತು. ಹಾಗಾಗಿ ಅವ್ರು ಬಂದಿದ್ದಾರೆ, ಅವರು ಬರಲಿ. ಬಟ್ ಆದರೆ congress ಸಿಗೆ ಮಾತ್ರ ಯಾವುದೇ ರೀತಿ ಇನ್ನೂ ಸ್ವಲ್ಪ ಸುಧಾರಿಸ್ಕೋಬೇಕು, ಒಳ್ಳೆ ನಾಯಕರು ಬರಬೇಕು ಯಾವುದೇ ಪಕ್ಷದಲ್ಲಾಗಲಿ. ದೇಶದ ಬಗ್ಗೆ, ನಮ್ಮ ಜನಗಳ ಬಗ್ಗೆ, ನಮ್ಮ ಏಳಿಗೆ ಬಗ್ಗೆ ಬಯಸುವಂಥ ಒಳ್ಳೊಳ್ಳೆ ನಾಯಕರು ಬಂದರೆ ನಾವು ಯಾರಿಗೆ ಬಂದರೂ ಸಪೋರ್ಟ್. ಅದು modi ಅಂತ ನಾಯಕರಿಗಂತೂ ಮಾತಾಡೋ ಹಾಗೇ ಇಲ್ಲ.
ಸರ್, ಅದೇ ರೀತಿ ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸ್ತಿದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.
ಹಾಂ,
ಈ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಅದೆಲ್ಲ ಮೋಸ. ಇದೆಲ್ಲ ಜಾಸ್ತಿ ದಿನ ನಡೆದಿಲ್ಲ. ನಾವು ಟಿವಿನಲ್ಲಿ ನೋಡ್ತಾ ಇದ್ದೀವಿ, ಎಷ್ಟೋ ಜನಕ್ಕೆ ಬಂದೇ ಇಲ್ಲ. ಎಷ್ಟೋ ಒಂದು ತಿಂಗಳು 2 ತಿಂಗಳು ಬಂದೇ ಆಯ್ತು, ಆಮೇಲೆ ಬಂದೂ ಇಲ್ಲ. ಕೆಲವ್ರಿಗೆ ಬಂದು ಇದು ಇಲ್ಲ, ಕೆಲವರು ವೆಯ್ಟಿಂಗ್ ಲಿಸ್ಟ್ ಅಂತಾರೆ. ಅದು ಇದೆಲ್ಲ ಟ್ರಿಕ್ಸು. MP ಎಲೆಕ್ಷನ್ವರೆಗೂ ಇಲ್ಲ, ಮೋಸ, ಅದು ತುಂಬ ಮೋಸ, ದೇಶದ್ರೋಹಿ ಕೆಲಸ ಅದು.
ಈ ಎಂಥದ್ದು ನೀವು 5 ಗ್ಯಾರಂಟಿ ಕೊಟ್ಟಿದ್ದಾರ, 5-6 ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅವರು ಬರ್ತೇವೆ ಅಂತ ನಿರಾಶೆಯಿಂದ ಏನೋ ಕೊಡ್ತೀವಿ ಅಂತ ಹೇಳಿದ್ರು, ಬಂದೇ ಬಿಟ್ಟರು ಆಯಿತಾ.
ಆದರೆ ಪಂಚರಾಜ್ಯಗಳಲ್ಲಿ ಫೈಲ್ಯೂರ್ ಆಯಿತು.
ಫೇಲ್ಯೂರ್ ಆಯಿತು. ಆದರೂ ಅವರು ಕೊಟ್ಟಿರೋದ್ರಲ್ಲೂ ತಪ್ಪಿಲ್ಲ, ಬಡವರ ಬಗ್ಗೆ ಚಿಂತನೆ ಮಾಡಿಯೇ ಕೊಟ್ಟಿದ್ದಾರೆ. ಕೆಲವು ಅಲ್ಲ, ಯಾಕೆ ಅಂತಂದೇಳಿದರೆ ಆ ಬಡವರನ್ನು ಗುರುತಿಸಿ ಆ ಒಂದು ಹಣ ಹೋಗಬೇಕಾಗಿತ್ತು. ಒಂದು ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಫುಡ್ ಆಗಲಿ, ಎಜುಕೇಷನ್ ಆಗಲಿ, ಯಾವುದೇ ಆಗಲಿ, ಪ್ರತಿಯೊಂದು ಕೂಡ ಆ ಫ್ಯಾಮಿಲಿಗಳನ್ನ ಗುರುತಿಸಿ ಅವ್ರು ಕೊಡಬೇಕಾಗಿತ್ತು. ಈಗ ಎಲ್ಲರೂ ಅದನ್ನು ಎಂಜಾಯ್ ಮಾಡ್ತಾ ಇರೋದ್ರಿಂದ 50% 60% ವ್ಯಯವಾಗ್ತಾಯಿದೆ. ಅವರಿಗೂ ದಾರಿ ಏಕ್ದಮ್ ಅನೌನ್ಸ್ ಮಾಡಿಬಿಟ್ರು, ವಿಧಿ ಇಲ್ದೆಲ್ಲ ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಅದು ಎಲ್ಲವರೆಗೂ ನಡೆಯುತ್ತೆ, ಕಾದು ನೋಡಬೇಕು.
ನಿಮ್ಮ ಪ್ರಕಾರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ modi ಅವರೇ ಬರಬೇಕು ಅಂತ ಹೇಳಿ.
ಎಲ್ಲ ಅಷ್ಟೇ ಅಷ್ಟೇ ಅಷ್ಟೇ. ಮುಂಬರುವ ಎಲೆಕ್ಷನ್ವರೆಗೆ, ಮುಂಬರುವ ಎಲೆಕ್ಷನ್ ಆದಮೇಲೆ ಡೆವಲಪ್ಮೆಂಟ್ ವರ್ಕ್ ಆಗಲಿಲ್ಲ ಅಂತಂದರೆ ನೀವು ಎಲ್ಲ ತೊಗೊಂಡು ಏನು ಮಾಡ್ತೀರಾ? ಎಲ್ಲದೂ ಬೇಕು ಮನುಷ್ಯನಿಗೆ. ಹಾಗಾಗಿ ಇವ್ರು ಬದಲಾವಣೆ ಮಾಡ್ಕೋಬೇಕು ಅವರು.
ಸರ್, ಕೊನೆಯದಾಗಿ ನರೇಂದ್ರ modiji ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ?
ಏನೋ ಹೇಳಂಗೆ ಇಲ್ಲ. ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ದೇಶಭಕ್ತಿ, ರಾಷ್ಟ್ರಭಕ್ತಿ, ತುಂಬ ಚೆನ್ನಾಗಿದೆ.
ಅವರೇ 2024ರಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳ್ತೀರಿ.
ನೆಕ್ಸ್ಟು ಬಂದೇ ಬರ್ತಾರೆ, ನೋ ಡೌಟ್.
ಹೌದು, ನೋ ಡೌಟ್, ಅವರೇ ಪ್ರಧಾನಿ. ಬೇರೆ ಅಲ್ಲಿ ಕ್ಯಾಂಡಿಡೇಟೇ ಇಲ್ಲ.
ಕ್ಯಾಂಡಿಡೇಟ್ ಇಲ್ಲ
ನಮಗೆ ಹಾಕ್ಲಿಕ್ಕೆ ಅದೊಂದೇ ದಾರಿ, ಇನ್ಯಾರು ಇದ್ರಲ್ವಾ ಹಾಕ್ಲಿಕ್ಕೆ? ಇಲ್ಲಲ್ಲ. ಹಾಗಾಗಿ ಅವರಿಗೆ ಅವರೇ ಬರೋದು.
ಸರ್. ನಮಸ್ತೆ, ನಿಮ್ಮ ಹೆಸರು?
ಗಂಗಾಧರ್.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ. ಈ 2024ರ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಯಾರು ಸರ್?
ನಮ್ಮ ಆಯ್ಕೆ modi ನೇ.
ಯಾಕೆ ಸರ್ modi?
modi ನೇ ಬೇಕು ನಮ್ಮ ದೇಶಕ್ಕಾಗಿ ಅವರು.
ಸರ್, 70 ವರ್ಷದ congress ಆಡಳಿತ, 9 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್,
ಕಂಪೇರ್ ಮಾಡಿದ್ರೆ modi ಸರ್ಕಾರದೇ ಒಳ್ಳೆಯದು.
modi ಅವರ ಕಾರ್ಯದ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ ಸರ್?
100%
ಅವರ 9 ವರ್ಷದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ ಸರ್?
ಫಸ್ಟ್ ಕ್ಲಾಸಾಗಿ ಮಾಡವ್ರೆ ಸರ್.
ಫಸ್ಟ್ ಕ್ಲಾಸ್ ಆಗಿ ಸರ್.
ಹಾಂ, ನಂಬರ್ 1
ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸಿದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಸಿಗ್ತಿದೆಯಾ ಸರ್?
ಸರ್. 5 ಗ್ಯಾರಂಟಿಗಳು ಕೊಟ್ಟವರೆಲ್ಲ ಏನಕ್ಕೆ ಬೇಕದು? ಬಡವರು ಹೋಗಿ ಗ್ಯಾರಂಟಿಗಳು ಕೇಳಿದ್ರೆ ಕೇಳಿದ್ರ ಸರ್? ಪೋಸ್ಟರ್ಗಳು ತೊಗೊಂಬಂದು ನಿಲ್ಲಿಸ್ಕೊಂಡು 5 ಗ್ಯಾರಂಟಿಗಳು ಕರೆಕ್ಟಾಗಿ ಮಾಡ್ತಾವ್ರ? ಏನಕ್ಕೆ ಬೇಕು? ಇವಾಗ 1 ಕಿಲೋಮೀಟ್ರ್ ರೋಡ್ ಹಾಕೋಕ್ಕಾಗ್ತಾ ಇರಲಿಲ್ಲ ಇವ್ರ ಕೈಯಲ್ಲಿ. ರೈತರು ಸಾಯ್ತವ್ರೆ. ರೈತರ ಕಡೆ ನೋಡ್ರಿ ಅಂದರೆ ಗ್ಯಾರಂಟಿಗಳು ನೋಡಿಕೊಂಡು ಇಲ್ಲಿ ಆಟ ಆಡಿಸ್ಕೊಂಡು ಇವಾಗ ಟ್ರಿಪ್ಗಳು ಹೋಗ್ತಾರೆ, ಫಾರಿನ್ ಟ್ರಿಪ್ಗಳು 12,000 ಕೋಟಿ, 13,000 12 ಕೋಟಿ, 13 ಕೋಟಿ, 20 ಕೋಟಿ, ಇದೆಲ್ಲ ಏನು ಬೇಕಾಗಿರೋದ? ಈಗ ಹೊಸ ಹೊಸ ಗಾಡಿಗಳು ಬೇಕು ಸಚಿವರಿಗೆ. ರೈತರು ನೋಡ್ರಿ ಅಂದರೆ ಹೊಸ ಹೊಸ ಗಾಡಿಗಳು ಬೇಕಾ? ಏನಕ್ಕೆ ಬೇಕು ಸರ್? ಸರ್ ಒಂದು ಹೇಳ್ತೀನಿ, Modi is a very good person. BJP ಬಗ್ಗೆ ನಾನು ಮಾತಾಡಲ್ಲ. I don't want to BJP, only for Modi, that's all.
Sir, 2024ರಲ್ಲಿ Narendra Modiji ಅವರ ಟರ್ಮೇ ಮುಂದುವರಿಲಿ ಅಂತ ಹೇಳ್ತೀರಿ?
100% ನೀವೇ ಬರಬೇಕಿಲ್ಲಿ, 100% ಬರ್ತಾರೆ. ನೀವೇ ಬಂದು ನಮಗೆ ತಿರ್ಗಾ ಇಂಟರ್ವ್ಯೂ ಕೇಳ್ತೀರಿ ಅಲ್ಲಿ, 100%.
ಅವರೇ ಬರಬೇಕು ಅಂತ ಹೇಳ್ತೀರಿ?
ಓ, ಬರಬೇಕೆಲ್ಲ, ಬಂದೇ ಬರ್ತಾರೆ, ನೋ ಡೌಟ್.
ಬಂದೇ ಬರ್ತಾರೆ,
ನಮ್ಮ ದೇಶ ಗಡಿ ಭದ್ರವಾಗಿರ್ಬೇಕಂದ್ರೆ modi ಅಂತ ಲೀಡರ್ ಬೇಕು.
ಅವರೇ ಬೇಕು ಅಂತ ಹೇಳ್ತೀರಿ.
ಯಾರು congress ಬೇಕಿಲ್ಲ, ಮೋದಿನೇ ಬೇಕು ದೇಶ ಬೌಂಡ್ರಿ ಕಾಯೋಕ್ಕೆ.
congress ಬೇಡ, modi ಅವರೇ ಬೇಕು ಅಂತ ಹೇಳ್ತೀರಿ.
modi ಹೋದ್ಮೇಲೆ ದೇಶದ ಬಗ್ಗೆ ಕೇಳಬೇಕಾದ್ರೆ ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ ನಮಗೆ. ಇರೋವರೆಗೂ, modi ಇರೋವರೆಗೂ ಗೌರ್ಮೆಂಟ್ ಕರೆಕ್ಟಾಗಿ ನಡೀತಾ ಇದೆ. ಒಂದು ಪ್ರಾಬ್ಲಮ್ ಇಲ್ಲ ಅವ್ರು ಇರೋದ್ರಿಂದ.
ಸರ್, ನರೇಂದ್ರ modiji ಅವರ ಅಧಿಕಾರ ಬಂದ ಮೇಲೆ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಬಗ್ಗೆ ಏನು ಹೇಳ್ತೀರಿ ಸರ್?
ಚೆನ್ನಾಗಿದೆ ಸರ್. ನಂಬರ್ 1 ನಾಯಕ ಆಗವನೆ, ವರ್ಲ್ಡಲ್ಲೇ ನಂಬರ್ 1 ನಾಯಕ ಆಗವನೆ. ಕೆಲವೊಂದು ಕಂಟ್ರೀಸೆಲ್ಲ, ಅಮೆರಿಕ ಅವರೆಲ್ಲ congress ಸರ್ಕಾರದಲ್ಲಿ ಇರೋವಾಗ ಅಮೆರಿಕಾಗೆ ಹೋದರೆ ಪುಟ್ಟಿಟ್ the dustbin ಅನ್ನೋರು ನಮ್ಮ ಇಂಡಿಯನ್ಸನ್ನು ನೋಡಿ. ಇವತ್ತು ಅವ್ರನ್ನೇ ಕರೆಸ್ತಾರೆ ಅವರು ಕೆಲವೊಂದು ಸೊಲ್ಯೂಷನ್ಸ್ಗೆ. ಕೆಲವೊಂದು ಏನೋ ಸಮಥಿಂಗ್ ರಾಂಗ್ ಇರ್ತದಲ್ಲ, ಅಲ್ಲೆಲ್ಲ ಸಾಲ್ವೇಷನ್ಗೆ ಅವ್ರಿಗೆ ಕೇಳ್ತಾರೆ, ಹಿಂಗೆ ಹಿಂಗಿದೆ ಹಿಂಗಿದೆ ಅಂತ. ವರ್ಲ್ಡಲ್ಲಿ ನಂಬರ್ 1 ನಾಯಕ ಆಗಬೇಕಾದ್ರೆ ಅಷ್ಟೊಂದು ಈಸಿನಾ ಸರ್?
ಅವರೇ ಬರಬೇಕು ಅಂತ ಹೇಳ್ತೀರಿ?
ಸರ್ 100% ಸರ್, ಬರಬೇಕನ್ನೋದಿಲ್ಲ ಸರ್, ಬಂದೇ ಬರ್ತಾರೆ ಸರ್, 100%.
ಬಂದೇ ಬರ್ತಾರೆ ಅಂತ ಹೇಳ್ತೀರಿ. 2024ರ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು ಸರ್?
ಈ ರಾಜಕೀಯದವ್ರೆಲ್ಲ ಭ್ರಷ್ಟರೇ. ಅಧಿಕಾರಕ್ಕೆ ಇನ್ನು ಯಾರಾದರೂ ಹೊಸವ್ರು ಉಟ್ಕೊಂಡ್ರೆ ಬರ್ತಾರೆ ಹೊರತು ಎಲ್ಲ ಭ್ರಷ್ಟರೇ. ಹಾಂ, ಹೊಸವ್ರು ನಿಮ್ಮಂಥ ಯೂತ್ ಬರಬೇಕು.
ಹೊಸೊಬ್ರು ಅಂದರೆ ಯಾರಾಗಬೇಕು ಸರ್? ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯೂತ್ ಆಗಬೇಕಾ ಸರ್?
ಹೌದು, ಅವರೂ ಯೂತ್ ಆಗಬೇಕು. ಯಾಕಂದರೆ ಎಲ್ಲ ನಾರ್ತ್ ಗೋನವ್ರಿಗೆ ಹೋಗ್ತಾ ಇದೆ, ಸೌತ್ನವ್ರಿಗೇನು ಕೊಡ್ತಾ ಇಲ್ಲ ಅವರು.
70 ವರ್ಷ congress ಆಡಳಿತ ಮಾಡಿದೆ, 9 ವರ್ಷ BJP ಆಡಳಿತ ಮಾಡಿದೆ.
ನೋಡಿ, congress ಟೈಮ್ನಲ್ಲಿ ಈ ಥರ ಫಂಡ್ಸು ಈ ಥರ ದುಡ್ಡಿರಲಿಲ್ಲ. ಅವ್ರ ಯೋಗ್ಯತೆಗೆ ತಕ್ಕಂತೆ ಅವ್ರು ಮಾಡಿದ್ರು. ಅವ್ರನ್ನ ನೀವು ಹುಟ್ಟೇ ಇರಲಿಲ್ಲ ಅವಾಗ. ನೀವು ಇವಾಗ ಅವ್ರ ಬಗ್ಗೆ ನೀವು ತೀಟ್ಲೆ ಮಾಡ್ತೀರಾ. ಆಗಿನ ಪರಿಸ್ಥಿತಿ ಹಂಗಿತ್ತು. ನೀವು ಚಡ್ಡಿ ಹಾಕ್ಕೊಂಡು ಚಪ್ಪಲಿ ಇಲ್ಲದೆ ನಾವೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಈಗ ಹುಟ್ಟಿದ ತಕ್ಷಣ ನಿಮಗೆ ಶೂವು ಸ್ಕೂಲ್ ಬಸ್ಸು ಬರ್ತಾಯಿದೆ. congressನವ್ರು ಬೈಯೋದು ನೀವು ಅಧಿಕಾರಕ್ಕೋಸ್ಕರ ಬೈತಿರೋ ಹೊರತು.
ಇತ್ತೀಚೆಗೆ 300 ಕೋಟಿ congress ಎಂಪಿಯ ಮನೆಯಲ್ಲಿ ಸಿಕ್ಕಿದೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಸಿಗ್ತಾವಪ್ಪ, ಸಿಗ್ತವೆ. 300 ಕೋಟಿ ಅಲ್ಲ, ಅಂಥವು ಎಷ್ಟೋ ನಮ್ಮ ದೇಶದಲ್ಲಿ ಇಂದಿರಾ ಕಾಲದಿಂದ ಸಿಕ್ಕಿದೆ.
ಅಂಥ ನೂರಾರು ಮನೇಲಿದೆ, ನೀವು ಒಬ್ಬನ ಹಿಡ್ದಿರ ಅಷ್ಟೇ.
ಇಂದಿರಾ ಗಾಂಧಿ ಕಾಲದಿಂದ ನಮ್ಮ ದೇಶದಲ್ಲಿ ಸಿಕ್ಕಿದೆ. ಅದು ಸಿಕ್ಕಿದೆ ಅಂತ ಅರ್ಥವ್ರು ಕೊನೆಗೆ ಅದು ಎಲ್ಲಿ ಕೇಸು ಆಯಿತು, ಏನಾಯಿತು, ಅದು ಸಮುದ್ರಕ್ಕೆ ಹೋಗ್ತದೆ ಅಷ್ಟು ಹೊರತು ಅದು ಹೊರಗಡೆ ಬರಲ್ಲ.
ಸರ್, congress MPಗಳ ಮನೆಯಲ್ಲಿ, congress MLAಗಳ ಮನೆಯಲ್ಲೇ ಸಿಗ್ತಿದೆ, ಇದರ ಬಗ್ಗೆ ಏನು ಹೇಳ್ತೀರಿ?
Congress, ಕಮ್ಯುನಿಸ್ಟು, BJP ಅಂತಲ್ಲಪ್ಪ, ರಾಜಕೀಯದವ್ರ ಮನೆಗಳಲ್ಲಿ ದುಡ್ಡು ಸಿಗ್ತದೆ. ಎಲ್ಲ ರಾಜಕೀಯ ಮನದಲ್ಲೂ ದುಡ್ಡು ಸಿಗ್ತದೆ.
ನಾವು ಹೇಳಿದಾರ ಮನೆ ಹೇಳ್ತೀನಿ, ರೈಡ್ ಮಾಡಿಸ್ತೀರಾ? ಸಿಗುತ್ತಾ?
<laughs> ಹಾಗಾಗಿ Congress ಕಮ್ಯುನಿಸ್ಟು, BJP ಅಂತ ಪ್ರಶ್ನೆ ಅಲ್ಲ. ರಾಜಕೀಯದವ್ರ ಹತ್ರ ಇವತ್ತು ಎಷ್ಟೋ ನಮ್ಮ ದೇಶ ಸಾಲ ತೀರುವಷ್ಟು ದುಡ್ಡಿದೆ ರಾಜಕೀಯಗಳ ಹತ್ರ. ಬಿಡ್ತಾರೆ ಯಾರಾದರೂ?
ಅಂದರೆ
ಅವನ ಹಣೆ ಬರ ಸರಿ ಇಲ್ಲ, ಸಿಗಾಕೊಂಡ ಅಷ್ಟೇ.
ಸರ್, ಅಭಿವೃದ್ಧಿ ಮಾಡೋದಿಲ್ಲ, ಹಣ ಮಾಡಿರ್ತಿದ್ದಾರೆ ಅಂತ ಹೇಳ್ತೀರಿ.
ಅಭಿವೃದ್ಧಿ ಮಾಡೋದಿಲ್ಲ ಅಂದರೆ ಒಂದು 25% ಮಾನ ಮರ್ಯಾದಕ್ಕೆ ಮಾಡ್ತಾರೆ ಅಷ್ಟೇ.
ಸರ್, ಈಗ ರಾಜ್ಯದಲ್ಲಿ congress ಸರ್ಕಾರ ಆಡಳಿತ ನಡೆಸ್ತಿದೆ, 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಎಲ್ಲ ಗ್ಯಾರಂಟಿ ಎಲ್ಲರಿಗೆ ಸಿಗ್ತಿದೆಯಾ ಸರ್?
ನೋಡಿ, ಮೇಲಿಂದ ಒಂದು ಚೆಂಬು ನೀರು ಕೆಳಗೆ ಕುಯ್ತೀರ, ಅದು ನೇರವಾಗಿ ಬಂದು ಕೆಳಗೆ ಬೀಳಲ್ಲ, ಚೆಲ್ಲಿ ಬೀಳ್ತದೆ ಈ ಕಡೆ ಆ ಕಡೆ. ಒಂದು ಫಸಲು ಬರ್ತದೆ, 75% ಬರ್ತದೆ, 25% ಲಾಸ್ ಅದು. ಹಂಗೆ ಇದೂ ಕೆಪಾಸಿಟಿ ಇರೋನು ತಗೊತಾನೆ, ಕೆಪಾಸಿಟಿ ಇಲ್ಲದವನು ಬಿಡ್ತಾನೆ.
ಆದರೆ ಕೊಡುವಾಗ ಮಹಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ ಹೇಳಿದ್ರು.
ಅಲ್ಲ, ಅದು ಸಮಾಜದಲ್ಲಿ ಎಲ್ಲರೂ ಹೇಳೋ ಭಾಷೆನೇ ಅದು, ನಮ್ಮ ಭಾರತ ದೇಶ ಹೇಳೋ ಭಾಷೆನೇ ಅದು, ಆಯ್ತಲ್ಲ. ಅದು ಮಹಾದೇವಪ್ಪ ಹೇಳಿದ್ರು, ಇನ್ನೊಪ್ಪ ಹೇಳಿದ್ರು ಅಂತಲ್ಲ. ರಾಜಕೀಯ ನಾಯಕರು ಹೇಳೋದ್ರಲ್ಲಿ 50% ಇಂಪ್ಲಿಮೆಂಟ್ ಆದರೆ ಈ ದೇಶ ಬಂಗಾರ ದೇಶ ಆಗೋಗ್ಬಿಡ್ತದೆ, ಸರಿನಾ? ಯಾವುದೇ ರಾಜಕೀಯ ನಾಯಕರುಗಳು, ಅವರು ಮಹಾದೇವಪ್ಪ ಇರಲಿ, siddaramaiah ಇರಲಿ, ಯಾರೇ ಇರಲಿ, ಅವರು ಯಾರೂ ಶುದ್ಧವಾಗಿ ನಡ್ಕೊಳ್ಳೋಕ್ಕೆ ತಾಕತ್ತಿಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಶಾಂತರಾಜ್ ಅಂದ್ಬಿಟ್ಟು.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ರಾಹುಲ್ ಗಾಂಧಿಯವ್ರು ಬರಬೇಕು ಅಂತ.
ಯಾಕೆ ಸರ್ ರಾಹುಲ್ ಗಾಂಧಿ ಅವರು?
ಅವ್ರು ಬಂದರೆ ದೇಶಕ್ಕೆ ಇವಾಗ ಎಷ್ಟು ಮೂಮೆಂಟ್ ನಡೀತಿದೆ ಅಂತಂದರೆ, ಇವಾಗ siddaramaiah ಅವ್ರು ಏನಿದ್ದಾರೆ, ಏನೇನು ಮಾಡ್ಕೊಂಬಂದರು, ಇವಾಗಿಂದು ಎಂತೆಂಥದ್ದು ಎಲ್ಪ್ ಮಾಡ್ಕೊಂಬಂದಿದ್ದಾರೆ ಎಲ್ಲರ್ಗು. ಈ modi ಬಂದರೆ ಏನಂತಂದರೆ ಬೇರೆ ಪ್ರತಿಯೊಂದಕ್ಕೂ GST, ಆಳು ಇದಕ್ಕೊಂದು ಅದಕ್ಕೊಂದು, ಮತ್ತು ತಿರ್ಗಿ ಅದೇನೋ ಇದು ಮಾಡ್ತೀನಿ ಒಳ್ಳೇದು ಮಾಡ್ತೀನಿ ಅಂತಂದರು. ಏನು ಒಳ್ಳೇದೇನು ಮಾಡಿಲ್ಲ ಸರ್ ಯಾರಿಗೂ. ಅವ್ರು ಅಲ್ಲಿಂದ ಬರೋದಕ್ಕೇ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಬಂದರು. ಇಲ್ಲಿರೋ ಜನಗಳು ಕೊರೋನಾ ಟೈಮಲ್ಲಿ ಯಾರು ಏನೂ ಬಂದು ನೋಡಿಲ್ಲ ಇಲ್ಲಿ. ನಮ್ಮ ಸರ್ಕಾರದಲ್ಲಿ congress ಸರ್ಕಾರ ಇಲ್ದಿರ ಇರುವಾಗ ಇದ್ದಾಗೂ ಅವ್ರೇನು ನೋಡಬೇಕಾಯ್ತು ಅವ್ರು ನೋಡಿದ್ರು. ಅದರಿಂದ ನಾನು ಹೇಳೋದು, congress ಸರ್ಕಾರ ಬಂದರೆ ನಮಗೂ ಒಳ್ಳೆಯದು, ಬಡವ್ರಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ರಾಧಾ ಅಂತ.
ಮ್ಯಾಮ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹೌದು. ನಮ್ಮ ಪ್ರಕಾರ BJP.
ಯಾಕಮ್ಮ BJP?
ಅಂದರೆ ಎಲ್ಲ ಕೆಲಸ ಅವ್ರು ಮಾಡ್ತಾಯಿರ್ತಾರೆ.
70 ವರ್ಷದ congress ಆಡಳಿತ, 9 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ ಮ್ಯಾಮ್,
ಹೌದಾ, ಸರಿ. ಬಟ್ ಇವಾಗ ಕಂಪೇರ್ ಮಾಡೋದಾದರೆ ನಮಗೆ BJPನೇ ಬರಬೇಕು.
modi ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಅದಕ್ಕೋಸ್ಕರನೇ, ಮೋದಿಗೋಸ್ಕರ ನಮ್ಮ ಕರ್ನಾಟಕದಲ್ಲೂ BJP ಬರ್ಬೇಕು ಅವ್ರಿಗೋಸ್ಕರ. ಅವರೆಲ್ಲ ಕೆಲಸ ಮಾಡ್ತಾಯಿರ್ತಾರೆ, ಹೊರಗಡೆ ಬೇರೆ ಕಂಟ್ರಿಯಿಂದನೂ ನಮ್ಮ ಅವರಿಂದನೂ ಹೆಲ್ಪ್ ತೊಗೊಂಡು ನಮ್ಮ ಕಡೆ ಮಾಡ್ತಾರೆ.
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಭಾರತದ ಹೆಸರು ಶೈನ್ ಆಗ್ತಿದೆ, ಏನು ಹೇಳ್ತೀರಮ್ಮ?
ಅದೇ, ಅದಕ್ಕೆ ಕಾರಣ ಮೋದಿಯವರು.
modi ಅಂತಲೇ.
ಹ್ಞೂ, ಅದಕ್ಕೆ ಕಾರಣ
modiji ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ?
ವ್ಯಕ್ತಿತ್ವದ ಬಗ್ಗೆ ಅವರು ಸರ್ಕಾರನ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿದ್ದಾರೆ.
ಅಷ್ಟೆ.
ಮುಂದಿನ ಟರ್ಮ್ ಕೂಡ ಅವರೇ ಬರಬೇಕು.
ಅವರ ಮುಂದೆ ಅವರೇ ಬರಬೇಕು. ಮತ್ತು ಇನ್ನೊಂದು 5 ವರ್ಷ 2024ರಲ್ಲಿ ಮತ್ತೆ BJPನೇ ಬರಬೇಕು, ಮೋದಿಯೇ ಬರಬೇಕು.
2000 modi ಅವರೇ ಬರಬೇಕು ಅಂತ ಹೇಳಿ.
ಅವರು ಅಷ್ಟು ಕರೆಕ್ಟಾಗಿ ಎಲ್ಲನೂ ಇದು ಮಾಡ್ತಾರೆ ಅನ್ಬೋದು.
ಸರ್, ನಿಮ್ಮ ಹೆಸರು?
രാജീവ്.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು, ನರೇಂದ್ರ modi ಅವರ, ರಾಹುಲ್ ಗಾಂಧಿ ಅವರ?
നരേന്ദ്രമോദി വരണമെന്നാണ് എൻ്റെ ആഗ്രഹം.
ನರೇಂದ್ರ modi.
നരേന്ദ്രമോദി പിന്നെ ഇൻഡിവിജ്വലായിട്ടൊരു നല്ലൊരു പേഴ്സണാണ്. അപ്പോൾ അവർ ഇനിയും തുടർന്ന് ഭരിക്കണം എന്നാണ് എനിക്ക് പറയാനുള്ളത്, എൻ്റെ ഒരു അഭിപ്രായം.
ನಿಮ್ಮ ಕೇರಳ ರಾಜ್ಯದಲ್ಲಿ, ಅಂದರೆ ಕೇರಳದಲ್ಲಿ ಪಿಣರಾಯಿ ವಿಜಯನ್ ಅವರಿದ್ದಾರೆ, ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
കേരളയിലെ പിണറായി വിജയൻ പോരാ, ഒരു ബ്ലാക്ക് മാർക്കുള്ളൊരു വ്യക്തിയാണ്. അപ്പോൾ പിന്നെ ജനങ്ങളോട് കമ്മിറ്റ്മെൻറ്റൊന്നുമില്ല. അപ്പോൾ അതൊക്കെ വെച്ച് നോക്കുമ്പോൾ ഭരണം ചേഞ്ച് ആവണം.
ಚೇಂಜ್ ಆಗೋಣ, Narendra Modi once again.
ആ Narendra Modi വരാൻ അവിടെ BJP വരാൻ സാധ്യതയില്ല. പക്ഷേ BJP വന്നാൽ നല്ലൊരു ഭരണം കാഴ്ചവെക്കുമെന്ന് തോന്നുന്നു. അതിന് നരേന്ദ്രമോദിയുടെ ഒരു സപ്പോർട്ടും കൂടി വേണം. അങ്ങനെയാണെങ്കിൽ കേരളത്തിലും ഒരു മാറ്റം ഉണ്ടാവും.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.